ನನ್ನ ವೆಜ್ ಡೇಸಲ್ಲಿ ಸ್ವಲ್ಪ ನಾನ್ ವೆಜ್ ಇಟ್ಕೊಂಡು ನಾನು ಊಟ ಯಾವ ರೀತಿ ರೆಡಿ ಮಾಡ್ತೀನಿ ಮಧ್ಯಾಹ್ನದ ಮೀಲ್ಸ್ ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಇನ್ನು ನಾವು ಬಸಾಲೆಯನ್ನು ತಗೊಂಡು ಹೋಗೋಣ. ನನ್ನ ಅಮ್ಮ ಮನೆಯ ಸೈಡ್ನಲ್ಲೇ ಬಸಾಲೆಯ ಮರವನ್ನು, ಅಂದರೆ ಬಸಾಲೆಯ ಗಿಡವನ್ನು ನೆಟ್ಟಿದ್ರು. ಬಸಾಲೆ ಸೊಪ್ಪು ಅಂದರೆ ಮಂಗಳೂರಿನ ಫೇಮಸ್ ಆಯ್ತಾ. ಬಸಾಲೆ ಸೊಪ್ಪು ಟೇಸ್ಟ್ ಕೂಡ ಹೌದು, ಹಾಗೆಯೇ ಇದರಲ್ಲಿ ಹಲವಾರು ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಮಂಗಳೂರಿನಲ್ಲಿ ಬಸಾಲೆ ಸೊಪ್ಪಿನಿಂದ ಬೇರೆ ಬೇರೆ ರೀತಿಯ ಫುಡ್ ಅನ್ನೆಲ್ಲ ಪ್ರಿಪೇರ್ ಮಾಡ್ತಾರೆ. ನಮ್ಮ ಬಸಾಲೆ ಸೊಪ್ಪಿನ ಈ ಒಂದು ಗಿಡ ಮಾಡಿ ಒಂದು ತಿಂಗಳಾಯ್ತು ಅಷ್ಟೇ. ಬಟ್ ಅಮ್ಮ ಇದಕ್ಕೆ ಚಹಾ ಹುಡಿ ಹಾಕಿರೋದ್ರಿಂದ ಇದು ಬೇಗನೆ ಬೆಳೆದಿದೆ. ಹಾಗೆಯೇ ನಾವು ಮನೆಯಲ್ಲೇ ಮಾಡಿರುವಂಥ ಬಸಾಲೆ ಸೊಪ್ಪು ತುಂಬಾನೇ ಕ್ಲೀನ್ ಇರುತ್ತೆ. ಇನ್ನು ಬಸಾಲೆ ಪದಾರ್ಥ ಮಾಡೋಣ. ನಾನಿಲ್ಲಿ ಒಂಚೂರು ತೆಂಗಿನಕಾಯಿ, ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿ ಕೊಡ್ತಾ ಇದ್ದೀನಿ. ಇನ್ನು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಸಾಸಿವೆಯನ್ನು ಸ್ವಲ್ಪ ರೋಸ್ಟ್ ಮಾಡಿಟ್ಟಿದ್ದೀನಿ. ಇನ್ನೊಂದು ಗ್ಲಾಸ್ ನೀರನ್ನು ಹಾಕಿ ಇದನ್ನ ಪೇಸ್ಟ್ ಮಾಡಿ ತಕೊಳ್ಳೋಣ. ಸೈಡಲ್ಲಿ ಸುವರ್ಣಗಡ್ಡೆ, ಮಸೂರ್ ದಾಲ್, ಒಂದು ಟೊಮ್ಯಾಟೊ ಆ್ಯಂಡ್ ನೀರುಳ್ಳಿ, ಅದರ ಜೊತೆಗೆ ನಾನಲ್ಲಿ ಕ್ಲೀನ್ ಆಗಿ ಕಟ್ ಮಾಡಿಟ್ಟಂತಹ ಬಸಾಲೆ ಸೊಪ್ಪು ಇದನ್ನ ಬೇಯಿಸೋಣ. ಒಂದು ಕುಕ್ಕರಲ್ಲಿ ಮಸೂರ್ ದಾಲ್ ಹಾಕಿ ಕೊಟ್ಟೆ. ನಂತರ ಒಂದು ಈರುಳ್ಳಿ ಮತ್ತು ಟೊಮ್ಯಾಟೊ, ಬಸಾಲೆ ಸೊಪ್ಪು, ಇನ್ನು ಕ್ಲೀನಾಗಿ ಕಟ್ ಮಾಡಿಟ್ಟಂಥ ಸುವರ್ಣಗಡ್ಡೆ. ವೀಕ್ಲಿ ಒಂದ್ಸಲನಾದರೂ ಸುವರ್ಣಗಡ್ಡೆ ನಾವು ಸೇವಿಸೋದ್ರಿಂದ ನಮಗೆ ಹಲವಾರು ರೀತಿಯ ಆರೋಗ್ಯಕರ ಗುಣಗಳು ಸಿಗುತ್ತೆ. ಇನ್ನು ನಾವು ಆಲ್ರೆಡಿ ಪ್ರಿಪೇರ್ ಮಾಡಿಟ್ಟಂಥ ಈ ಒಂದು ಮಸಾಲವನ್ನು ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡಿ. ಮಿಕ್ಸಿ ಜಾರ್ನಲ್ಲಿ ಆಲ್ರೆಡಿ ಸ್ವಲ್ಪ ಮಸಾಲ ಎಲ್ಲ ಇದೆ, ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿಕೊಂಡು ಮಿಶ್ರಣ ಮಾಡಿ ಆ ನೀರನ್ನು ಇದಕ್ಕೆ ಆ್ಯಡ್ ಮಾಡಿ ಕೊಡಿ. ಟೋಟಲ್ 3 ಗ್ಲಾಸ್ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಮಂಗಳೂರಿನಲ್ಲಿ ಬಂದರೆ ಬಸಾಲೆ ಸೀಸನ್ ಇರುತ್ತೆ. ಆ ಸಮಯದಲ್ಲಿ ಬಸಾಲೆ ಪಿಂಡಿ, ಕೌಲ್ ಪಿಂಡಿ, ಬಸಾಲೆ ಕಶ್ಬು, ಆ ರೀತಿ ಬಸಾಲೆಯಲ್ಲಿ ವಿವಿಧ ರೀತಿಯ ಫುಡ್ ಎಲ್ಲ ಮಾಡ್ತಾರೆ. ನನಗಂತೂ ಬಸಾಲೆ ಪದಾರ್ಥದ ಜೊತೆಗೆ ಫಿಶ್ ಫ್ರೈ, ಮತ್ತಿ ಫ್ರೈ ಎಲ್ಲ ಇದ್ರೆ ತುಂಬ ತುಂಬ ಖುಷಿ ಆಗುತ್ತೆ ಊಟ ಮಾಡೋಕ್ಕೆ. ಅದ್ರ ಜೊತೆಗೆ ಬಸಾಲೆ ಪುಂಡಿ ಕೂಡ ಇರುತ್ತೆ, ಅದು ಕೂಡ ತುಂಬ ಟೇಸ್ಟಿ ಆಗಿರುತ್ತೆ. ಇವಾಗ ನಮ್ಮ ಬಸಾಲೆ 4 ವಿಸಿಲ್ ಬರುವ ತನಕ ಬೇಯಿಸೋಣ. ಎಸ್, ನಮ್ಮ ಬಸಾಲೆ ಕಶ್ಬು ಅಂತೂ ರೆಡಿ ಆಯ್ತು. ಅದಕ್ಕೆ ಸುವರ್ಣಗಡ್ಡೆ ಬದಲು ಪೊಟ್ಯಾಟೊ, ಅಲಸಂಡೆ ಬೀಜ ಇದನ್ನೆಲ್ಲ ಹಾಕಿ ಕೂಡ ಮಾಡಬಹುದು. ಸೈಡ್ ಡಿಶ್ ಆಗಿ ಫಿಶ್ ಏನಿಲ್ಲ, ಅದಕ್ಕೋಸ್ಕರ ಆಮ್ಲೆಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಕ್ರಷ್ ಮಾಡಿಟ್ಟಂತಹ ಕಾಯಿ ಮೆಣಸು, ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಅರಿಶಿನ ಪೌಡರ್, ಹಾಗೆ 3 ಮೊಟ್ಟೆಯನ್ನ ಹಾಕಿ ಚೆನ್ನಾಗಿ ಇದನ್ನ ಬೀಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಊಟದ ಜೊತೆಗೆ ನನಗೆ ಸೈಡ್ ಡಿಶ್ ಆಗಿ ಆಮ್ಲೆಟ್ ಇಲ್ಲ ಅಂದರೆ ಫಿಶ್ ಫ್ರೈ ಬೇಕೇ ಬೇಕು. ಇವತ್ತು ಆಮ್ಲೆಟ್ ಮಾಡ್ತಿದ್ದೀನಿ. ಇನ್ನು ಸ್ವಲ್ಪ ಕೊಕೊನಟ್ ಆಯಿಲನ್ನು ಆ್ಯಡ್ ಮಾಡಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಕೊಡ್ತಾ ಇದ್ದೀನಿ. ಆಯಿಲ್ ಬಿಸಿ ಆದ ನಂತರ ನಾವು ಬೀಟ್ ಮಾಡಿಟ್ಟಂಥ ಈ ಒಂದು ಆಮ್ಲೆಟ್ ಮಸಾಲವನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಆಮ್ಲೆಟ್ ಹೇಗೆ ಮಾಡೋದು ಅಂತ ಯಾರು ಕೂಡ ಗೊತ್ತಿಲ್ಲದವರು ಇರೋದಿಲ್ಲ ಅಲ್ವಾ? 3 ವರ್ಷದ ಮಕ್ಕಳೇ ಕಲ್ತಿರ್ತಾರೆ. ಓಕೆ, 1 ಕಪ್ನಷ್ಟು ಆನಂದ ರೈಸ್ ತಗೊಂಡಿದ್ದೀನಿ. ಒಂದು 4 to 5 cucumber piece ತಗೊಂಡಿದ್ದೀನಿ. ಇನ್ನೊಂದು ಸೈಡ್ನಲ್ಲಿ ಮೊಸರು, ಮೊಸರಂತೂ ನನಗೆ ಬೇಕೇ ಬೇಕು. ಆನಂತರ ಬಸಳೆ ಕಜಿಪು, ಅದರ ಜೊತೆಗೆ ಒಂದು ತುಂಡು ಅಷ್ಟು ಆಮ್ಲೆಟ್ ಕೂಡ ತಗೊಂಡಿದ್ದೀನಿ. ನನಗೆ ಬಸಳೆ ಕಜಿಪು ಜಾಸ್ತಿ ಬೇಕು. ವಾವ್, ನಮ್ಮ ಬಸಳೆ ಕಜಿಪು ಜೊತೆ ರೈಸಿನ್ ಹೀಗೆ ಮಿಶ್ರಣ ಮಾಡಿ ತಿನ್ನೋವಾಗ ಉಂಟಲ್ಲ, ಎಷ್ಟು ಟೇಸ್ಟಿ ಅಂದರೆ. ಅದು ಮಾತ್ರ ಅಲ್ಲ, ಇನ್ನು ಸೈಡ್ ಡಿಶ್ ಆಗಿ ಈರುಳ್ಳಿ ಮತ್ತು ಟೊಮ್ಯಾಟೊ ಕೊಕೊನೆಟ್ ಆಯಿಲಿದ್ದು ಒಂದು ಕಚಂಬರ್ ಕೂಡ ಇಡಬೇಕು. ಎಷ್ಟು ಟೇಸ್ಟಿ ಆಗುತ್ತೆ ಅಂದರೆ. ಫ್ರೆಂಡ್ಸ್, ಇನ್ನು ಯಾರು ಕೂಡ ಎಡದ ಕೈಯಲ್ಲಿ ತಿಂತಾ ಇದ್ದೀರಾ ಅಂತ ಕಾಮೆಂಟ್ ಅಂತೂ ಮಾಡಬೇಡಿ ಡಿಯರ್ಸ್. ಫ್ರಂಟ್ ಕ್ಯಾಮರಾದಲ್ಲಿ ವಿಡಿಯೋ ತೆಗಿತಾ ಇದ್ದೀನಿ. ನೀವಷ್ಟು ಥಿಂಕ್ ಮಾಡೋ ಅಷ್ಟು ಪೆದರಲ್ಲ ಅಂತ ಭಾವಿಸ್ತೀನಿ. ಯಾರಾದರೂ ಊಟವನ್ನು ಎಡದ ಕೈಯಲ್ಲಿ ತಿಂತಾರಾ? ಅಷ್ಟು ಕೂಡ ಥಿಂಕ್ ಮಾಡೋ ಕೆಪಾಸಿಟಿ ಇಲ್ಲ ಅಂದರೆ ನನಗೇನು ಮಾಡೋಕ್ಕಾಗಲ್ಲ ಡಿಯರ್ಸ್. ನಾವು ವಿಡಿಯೋ ತಗೊಳ್ಳೋದು ಬ್ಯಾಕ್ ಕ್ಯಾಮ್ರಾದಲ್ಲಿ ಅಲ್ಲ, ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ತಗೊಳ್ಳೋದ್ರಿಂದ ಇದೇ ರೀತಿ ಬರುತ್ತೆ ಹ್ಯಾಂಡ್ ಎಲ್ಲ. ಹಾಗೆ ಡಿಯರ್ಸ್, ನೀವು ಕೂಡ ಬಸಳೆ ಕಚ್ನ ವಿಡಿಯೋ ಮಾಡಿಕೊಂಡು ನನಗೆ ಫೀಡ್ಬ್ಯಾಕ್ ಅಂತ ಹೇಳಕ್ಕೆ ಮರೀದಿರಿ. Thank you for watching.